ಕರ್ನಾಟಕ ರಾಜ್ಯ ರೈತ ಸಂಘ ಚಿಕ್ಕಮಗಳೂರು ತಾಲೂಕಿನ ಪದಾಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಪದಾಧಿಕಾರಿಗಳ ಜೊತೆಗೆ ಖಾಲಿ ಇದ್ದ ಪದಾಧಿಕಾರಿಗಳ ಸ್ಥಾನವನ್ನು ಆಯ್ಕೆ ಮಾಡಿ ಪೂರ್ಣ ಪ್ರಮಾಣದಲ್ಲಿ ತುಂಬುವುದರೊಂದಿಗೆ ಚಿಕ್ಕಮಗಳೂರು ತಾಲೂಕು ಸಮಿತಿಯ ಶಕ್ತಿಯನ್ನ ಬಲಗೊಳಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸುನಿಲ್ ಕುಮಾರ್ ಹೇಳಿದರು.
ಕರ್ನಾಟಕ ರಾಜ್ಯ ರೈತ ಸಂಘದ ಚಿಕ್ಕಮಗಳೂರು ತಾಲೂಕು ಸಮಿತಿಯ ಪದಾಧಿಕಾರಿಗಳ ಖಾಲಿ ಇದ್ದ ಸ್ಥಾನಗಳನ್ನು ಪೂರ್ಣವಾಗಿ ತುಂಬಿರುವ ಬಗ್ಗೆ ಹಾಗೂ ಹೋರಾಟದ ರೂಪುರೇಷೆಗಳನ್ನು ಸಹ ಇಲ್ಲಿ ವಿವರಿಸಲಾಗಿದೆ. ಚಿಕ್ಕಮಗಳೂರು ತಾಲೂಕಿನ ಪದಾಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಪದಾಧಿಕಾರಿಗಳ ಜೊತೆಗೆ ಖಾಲಿ ಇದ್ದ ಪದಾಧಿಕಾರಿಗಳ ಸ್ಥಾನಗಳನ್ನು ಆಯ್ಕೆ ಮಾಡಿ ಪೂರ್ಣ ಪ್ರಮಾಣದಲ್ಲಿ ತುಂಬುವುದರೊಂದಿಗೆ ಚಿಕ್ಕಮಗಳೂರು ತಾಲೂಕು ಸಮಿತಿಯ ಶಕ್ತಿಯನ್ನು ಬಲಗೊಳಿಸಲಾಗಿದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ರೈತರ ಸಮಸ್ಯೆಗಳು ಹೆಚ್ಚುತ್ತಿದ್ದು ಅವುಗಳಿಗೆ ಹೋರಾಟದ ಮೂಲಕ ಪರಿಹಾರ ಕಂಡುಕೊಳ್ಳಬೇಕಾದಂಥ ಅನಿವಾರ್ಯತೆ ಉಂಟಾಗಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಿಂದಿನಿಂದಲೂ ಕಾರ್ಯಪ್ರವೃತ್ತವಾಗಿ ಕೆಲಸ ಮಾಡುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ನೊಂದ ರೈತರು ರೈತರ ಪರವಾಗಿ ಚಿಂತಿಸುವ ಆದರ್ಶ ರೈತ ಮನಸ್ಸುಗಳು ಕರ್ನಾಟಕ ರಾಜ್ಯ ರೈತ ಸಂಘದ ಸದಸ್ಯತ್ವ ಪಡೆದು ಹೋರಾಟ ನಡೆಸುವಲ್ಲಿ ಮುಂದಾಗಿದ್ದಾರೆ. ತಾಲೂಕಿನ ರೈತರು ಸಹ ರೈತ ಸಂಘದ ಹೋರಾಟವನ್ನು ಬೆಂಬಲಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ರೈತರ ಸಮಸ್ಯೆಗಳ ಬಗ್ಗೆ ಇನ್ನೂ ಹೆಚ್ಚಿನ ಹೋರಾಟ ನಡೆಸುವುದು ಅನಿವಾರ್ಯವಾಗಿದೆ. ಆ ಕಾರಣದಿಂದ ತಾಲೂಕಿನಾದ್ಯಂತ ರೈತರನ್ನು ಸಂಘಟಿತರನ್ನಾಗಿಸಲು, ಸಮಸ್ಯೆಗಳ ವಿರುದ್ಧ ಹೋರಾಡಲು ತಾಲೂಕು ಸಮಿತಿಯು ಬಲಿಷ್ಠವಾಗಬೇಕೆಂದು ತೀರ್ಮಾನಿಸಿ ಪದಾಧಿಕಾರಿಗಳ ಸ್ಥಾನ ಖಾಲಿ ಇದ್ದಂತಹ ಸ್ಥಾನಗಳನ್ನು ಪೂರ್ಣವಾಗಿ ತುಂಬಲಾಗಿದೆ. ಮುಂದಿನ ದಿನಗಳಲ್ಲಿ ಹೋಬಳಿ ಮತ್ತು ಗ್ರಾಮ ಮಟ್ಟದಲ್ಲಿಯೂ ಸಹ ಸಮಿತಿಗಳನ್ನು ರಚನೆ ಮಾಡಲಾಗುತ್ತದೆ. ಈಗಾಗಲೇ ತಾಲೂಕು ಪದಾಧಿಕಾರಿಗಳಾಗಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದ ಗೌರವಾಧ್ಯಕ್ಷರಾದ MN Mallundappa, ಅಧ್ಯಕ್ಷರಾದ YC Sunil Kumar, ಉಪಾಧ್ಯಕ್ಷರುಗಳಾದ ಪರ್ವತೇಗೌಡ BU, Najma Ali, ಕಾರ್ಯದರ್ಶಿಯಾದ HS Lokesh ಹಾಗೂ ಖಜಾಂಚಿಯಾದ D Ramegowda ಮತ್ತು ನಿರ್ದೇಶಕರಾದ KG Anand, HN ಪುಟ್ಟೇಗೌಡರುಗಳೊಂದಿಗೆ ದಿನಾಂಕ 12/7/2025ರಂದು ರಾಜ್ಯ ಸಮಿತಿ ಸದಸ್ಯರು KK ಕೃಷ್ಣೇಗೌಡರು ಇವರ ಘನಾಧ್ಯಕ್ಷತೆಯಲ್ಲಿ ಖಾಲಿ ಇದ್ದ ಸ್ಥಾನಗಳಿಗೆ ಹೊಸದಾಗಿ ಆಯ್ಕೆಯಾಗಿರುವ ಪದಾಧಿಕಾರಿಗಳು ಗೌರವಾಧ್ಯಕ್ಷರಾಗಿ ನಾರಾಯಣ ರಾಜ್ ಅರಸ್, ಪುಟ್ಟರಾಜ್ ಅರಸ್, KP ಚಂದ್ರೇಗೌಡರು, MS Krishnamurthy, MT Ningegowda, taluk ಪ್ರಧಾನ ಕಾರ್ಯದರ್ಶಿಯಾಗಿ AK Venkatesh, ಉಪಾಧ್ಯಕ್ಷರುಗಳಾಗಿ KT Sunil Kumar, HN Bhadregowda, M Chandrashekar ಹಾಗೂ ನಿರ್ದೇಶಕರುಗಳಾಗಿ BN Huliyappagowda, KM Durgegowda, MR Jayaramegowda, MD Shankar, GK Kantharaj, TR Lakshmanaraj Aras, HE Girish, HR Anand ರವರನ್ನು ಆಯ್ಕೆಗೊಳಿಸಲಾಗಿರುತ್ತದೆ. ಚಿಕ್ಕಮಗಳೂರು ತಾಲೂಕು ಸಮಿತಿಯ ಸಂಖ್ಯಾಬಲವನ್ನು ಹೆಚ್ಚಿಸಲು ಹೊಸದಾಗಿ ಆಯ್ಕೆಯಾಗಿರುವ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು ಕಾಯ ವಾಚ ಮನಸ ಕರ್ತವ್ಯ ನಿರ್ವಹಿಸುತ್ತಾರೆಂದು ನಾನು ತಮ್ಮ ಮೂಲಕ ಆಶಿಸುತ್ತೇನೆ.
ಚಿಕ್ಕಮಗಳೂರು ತಾಲೂಕು ಸಮಿತಿಯು ಹೊಸದಾಗಿ ಕಾರ್ಯಚಟುವಟಿಕೆಗಳನ್ನು ರೂಪುರೇಷೆಗಳನ್ನಾಗಿ ಮಾಡಿಕೊಂಡು ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದು, ಹೋರಾಟದ ರೂಪುರೇಷೆಗಳೇನು ಅಂದರೆ, ಚಿಕ್ಕಮಗಳೂರು ತಾಲೂಕು ಸಮಿತಿಯು ಸಂಘಟನೆಯನ್ನು ಬಲಪಡಿಸಲು ಗ್ರಾಮ ಸಭೆಗಳನ್ನು ನಡೆಸಲು ತೀರ್ಮಾನಿಸಿರುತ್ತದೆ ಮತ್ತು ರೈತರಿಗೆ ಆಗುತ್ತಿರುವ ಅನ್ಯಾಯಗಳಾದ ಕಳಪೆ ಬಿತ್ತನೆ ಬೀಜ, ಕಳಪೆ ರಸಗೊಬ್ಬರ, ಎಪಿಎಂಸಿಯಲ್ಲಿ ಆಗುತ್ತಿರುವ ಅನ್ಯಾಯ, ನೆನೆಗುದಿಗೆ ಬಿದ್ದಿರುವ ನೀರಾವರಿ ಯೋಜನೆಗಳ ಅನುಷ್ಠಾನ ಮತ್ತು ವಿಶೇಷವಾಗಿ ಮಳಲೂರು ಏತ ನೀರಾವರಿ ಯೋಜನೆ ಪೂರ್ಣಗೊಳಿಸುವ ಬಗ್ಗೆ, ವಿದ್ಯುತ್ ಶಕ್ತಿಯ ವ್ಯತ್ಯಯ, ಗುಣಮಟ್ಟದ ವಿದ್ಯುತ್ ಪೂರೈಕೆ, ಸಾರಿಗೆ ಸಂಚಾರದ ಅವ್ಯವಸ್ಥೆ, ಸರ್ಕಾರದ ಯೋಜನೆಗಳು ನೇರವಾಗಿ ರೈತರಿಗೆ ತಲುಪದೇ ಇರುವ ಬಗ್ಗೆ, ಕಾಡು ಪ್ರಾಣಿಗಳಿಂದ ಇತ್ತೀಚಿನ ದಿನಗಳಲ್ಲಿ ಬೆಳೆ ನಾಶದ ಬಗ್ಗೆ, ಅರ್ಹ ರೈತ ಫಲಾನುಭವಿಗಳಿಗೆ ಭೂ ಮಂಜೂರಿ ಬಗ್ಗೆ, ಇಲಾಖೆಗಳಲ್ಲಿ ರೈತರ ಕೆಲಸ ಕಾರ್ಯಗಳ ವಿಳಂಬದ ಬಗ್ಗೆ, ರೈತರಿಗೆ ಆಸ್ಪತ್ರೆಗಳಲ್ಲಿ ಉತ್ತಮ ಸೇವೆ ಮತ್ತು ಚಿಕಿತ್ಸೆ ನೀಡುವ ಬಗ್ಗೆ, ಹಣಕಾಸು ಸಂಸ್ಥೆಗಳಿಂದ ರೈತರ ಮೇಲಿನ ಸಾಲಗಳ ವಸೂಲಿ ಕ್ರಮಗಳ ಬಗ್ಗೆ, ರೈತರು ಸಾಗುವಳಿ ಮಾಡುತ್ತಿರುವ ಭೂಮಿ ಬಗ್ಗೆ ಕಂದಾಯ ಮತ್ತು ಅರಣ್ಯ ಇಲಾಖೆಗಳ ಗೊಂದಲಗಳ ನಿವಾರಣೆಗಾಗಿ ಹಾಗೂ ಮಲೆನಾಡಿನ ಮತ್ತು ಬಯಲುಸೀಮೆಯ ರೈತರ ಅನೇಕ ಸಮಸ್ಯೆಗಳ ಪರಿಹರಿಸಬೇಕಾಗಿ ಹೋರಾಟವನ್ನು ಮಾಡಲು ತೀರ್ಮಾನಿಸಲಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ರೈತರ ಸಮಸ್ಯೆಗಳು ಹೆಚ್ಚುತ್ತಿದ್ದು ಅವುಗಳಿಗೆ ಹೋರಾಟದ ಮೂಲಕ ಪರಿಹಾರ ಕಂಡುಕೊಳ್ಳಬೇಕಾದ ಅನಿವಾರ್ಯತೆ ಉಂಟಾಗಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಿಂದಿನಿಂದಲೂ ಕಾರ್ಯಪ್ರವೃತ್ತವಾಗಿ ಕೆಲಸ ಮಾಡುತ್ತಿದೆ ಎಂದರು.
ಇದರಿಂದ ಜಾರಿಯಲ್ಲಿರುವ ಚಿಕ್ಕಮಗಳೂರು ತಾಲೂಕು ಸಮಿತಿಯ ಪದಾಧಿಕಾರಿಗಳು ಈ ಕೆಳಗಿನಂತೆ ಇರ್ತಾರೆ. ಸಲಹಾ ಸಮಿತಿ ಸದಸ್ಯರು ಕೆಕೆ ಕೃಷ್ಣೇಗೌಡರು, ರಾಜ್ಯ ಸಮಿತಿ ಸದಸ್ಯರು ಎಂಎನ್ ಮಲ್ಲುಂಡಪ್ಪ ಗೌರವಾಧ್ಯಕ್ಷರು, ನಾರಾಯಣ ರಾಜ್ ಅರಸ್ ಗೌರವಾಧ್ಯಕ್ಷರು, ಕೆಎನ್ ಪುಟ್ಟರಾಜ್ ಅರಸ್ ಗೌರವಾಧ್ಯಕ್ಷರು, ಕೆಪಿ ಚಂದ್ರೇಗೌಡ ಗೌರವಾಧ್ಯಕ್ಷರು, ಎಂಟಿ ಲಿಂಗೇಗೌಡ ಗೌರವಾಧ್ಯಕ್ಷರು, ಎಂಟಿ ಕೃಷ್ಣಮೂರ್ತಿ ಗೌರವಾಧ್ಯಕ್ಷರು ಹಾಗೂ ತಾಲೂಕು ಸಮಿತಿಯ ಆಡಳಿತ ಪದಾಧಿಕಾರಿಗಳು ವೈಸಿ ಸುನೀಲ್ ಕುಮಾರ್ ಅಧ್ಯಕ್ಷರು, ಬಿಯು ಪರ್ವತೇಗೌಡ ಉಪಾಧ್ಯಕ್ಷರು, ಎಚ್ಎಫ್ ನಜ್ಮಾ ಅಲಿ ಉಪಾಧ್ಯಕ್ಷರು, ಕೆಟಿ ಸುನೀಲ್ ಕುಮಾರ್ ಉಪಾಧ್ಯಕ್ಷರು, ಎಚ್ಎನ್ ಭದ್ರೇಗೌಡ ಉಪಾಧ್ಯಕ್ಷರು, ಎಂ ಚಂದ್ರಶೇಖರ್ ಉಪಾಧ್ಯಕ್ಷರು, ಎಕೆ ವೆಂಕಟೇಶ್ ಪ್ರಧಾನ ಕಾರ್ಯದರ್ಶಿ, ಎಚ್ಎಸ್ ಲೋಕೇಶ್ ಕಾರ್ಯದರ್ಶಿಗಳು, ಡಿ ರಾಮೇಗೌಡ ಖಜಾಂಚಿ ಹಾಗೂ ನಿರ್ದೇಶಕರಾಗಿ KM Durgegowda, MR Jayaramegowda, MD Shankar, HN Puttegowda, KG Anandagowda, TR Lakshmanaraja Aras, HE Girish, HR Anand, BN Huliyappagowda ಈ ಮೇಲ್ಕಂಡಂತೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಹೋರಾಟದ ರೂಪುರೇಷೆಗಳನ್ನು ರೂಪಿಸಿ ಚಿಕ್ಕಮಗಳೂರು ತಾಲೂಕು ಸಮಿತಿಯಿಂದ ಮೇಲ್ಕಂಡ ಸಮಸ್ಯೆಗಳ ಬಗ್ಗೆ ಹೋರಾಟ ನಡೆಸಲು ತೀರ್ಮಾನಿಸಲಾಗಿದೆ ಎಂಬುದನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮ ಮಿತ್ರರಿಗೂ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರಿಗೂ ನಾವು ಈ ದಿನ ವರದಿಸುತ್ತಾ ಪ್ರಕಟಿಸುವಂತೆ ಕೋರಿಕೊಳ್ಳುತ್ತಾ.
ಸುದ್ದಿಗೋಷ್ಠಿಯಲ್ಲಿ ಕೆಕೆ ಕೃಷ್ಣೇಗೌಡ, ನಜ್ಮಾ ಅಲಿ, ಚನ್ನೇಗೌಡ, ನಾರಾಯಣ್ ರಾಜ್ ಅರಸ್ ಉಪಸ್ಥಿತರಿದ್ದರು.